ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಭಕ್ತಿ ಆಡಿಯೋ ವಿಡಿಯೋ ವೀಕ್ಷಕರಿಗೆಲ್ಲರಿಗೂ ಏಪ್ರಿಲ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸುಸ್ವಾಗತ. ಈ ತಿಂಗಳು ಉಗಾದಿ ಹಬ್ಬ ಆಚರಿಸ್ತಾ ಇರೋದ್ರಿಂದ ತಮಗೆಲ್ಲರಿಗೂ ಕ್ರೋಧಿನಾಮ ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಗುರುಗಳೇ, 2024ರ ಏಪ್ರಿಲ್ ತಿಂಗಳಲ್ಲಿ ಧನುಸ್ಸು ರಾಶಿಯವರ ಭವಿಷ್ಯ ಹೇಗಿದೆ, ದಯವಿಟ್ಟು ತಿಳಿಸ್ಕೊಡ್ತೀರಾ?
ಏಪ್ರಿಲ್ ತಿಂಗಳಲ್ಲಿ ಧನುಸು ರಾಶಿಯವರ ಒಂದು ಗ್ರಹಸ್ಥಿತಿಗಳನ್ನು ನಾವು ಗಮನ ಹರಿಸೋದಾದರೆ 4 ಮತ್ತು 5ರಲ್ಲಿ ರವಿ ಸಂಚಾರ ಅಂತೀವಿ. ಇದು ಅಷ್ಟೊಂದು ಅನುಕೂಲಕರ ಅಲ್ಲ. ಆದರೂ ಏನು ಭಾಗ್ಯಾಧಿಪತಿ ಆಗೋದ್ರಿಂದ ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಹೇಳ್ತಕ್ಕಂಥ ಅಶುಭ ಫಲಗಳಲ್ಲಿ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದರೆ ಆರೋಗ್ಯದಲ್ಲಿ ಸಾಕಷ್ಟು ಉಷ್ಣ ಪ್ರಕೋಪಿತ ರೋಗಗಳಿಂದ ಬಳಲ್ತಾರೆ. ಹಾಗೆ ವಿವಿಧ ಮೂಲಗಳಿಂದ ಸ್ವಲ್ಪ ಶತ್ರುಗಳಿಂದ ಕಾಟಗಳಿರುತ್ತೆ, ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಅದರಲ್ಲೂ ಧನಸ್ಸು ರಾಶಿನಲ್ಲಿ 3 ನಕ್ಷತ್ರಗಳಿರುತ್ತೆ. ಒಂದು ಮೂಲ, ಪೂರ್ವಾಷಾಢ ಮತ್ತು ಉತ್ತರಾಷಾಢ ಅಂತ ಹೇಳ್ತೀವಿ. ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಅವರಿಗೆ ಮೊದಲ 14 ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಈವನ್ನು ಕಾಯಿಲೆ ಕಸ ಇದು ತೊಂದರೆಗಳಿದ್ರೂ ಸಹ ಇವರು ಅದರಿಂದ ಸ್ವಲ್ಪ ಹೊರಗಡೆ ಉಳಿತಾರೆ ಅಂಥೇಳಿ. ಆದರೆ ಯಾರೆಲ್ಲ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದರೆ ಅವ್ರಿಗೂ ಸಹ 27ನೇ ದಿನಾಂಕದವರೆಗೂ ಶುಭದಾಯಕವಾಗಿದೆ. ಕೊನೆಯ 3 ದಿನಗಳು ಸ್ವಲ್ಪ ಎಚ್ಚರಿಕೆಯಿಂದ ಇದ್ದರೆ ಒಳ್ಳೆಯದು. ಆದರೆ ಉತ್ತರಾಷಾಢ ನಕ್ಷತ್ರದಲ್ಲಿ ಯಾರೆಲ್ಲ ಜನಿಸಿದರೆ ಅವರಿಗೆ ಈ ತಿಂಗಳ 14ರಿಂದ 30ರವರೆಗೂ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇದು ನಕ್ಷತ್ರಗಳ ಅನುಗುಣವಾಗಿ ನಾವು ಫಲಾಫಲಗಳನ್ನು ನೋಡ್ಕೊಳ್ಬೋದು. ಹಾಗೆ ಕುಜಗ್ರಹವು 3 ಮತ್ತು 4ರಲ್ಲಿ ಸಂಚಾರ ಮಾಡುತ್ತೆ. ಅಂದರೆ 23ನೇ ತಾರೀಕಿನವರೆಗೂ ಶುಭ ಸ್ಥಾನದಲ್ಲೇ ಸಂಚಾರ ಮಾಡ್ತಾ ಇದ್ದು ಧನಪ್ರಾಪ್ತಿ, ಆನಂದ ಪ್ರಸಂಗಗಳು, ಹಾಗೆ ಚೋರರಿಂದ ಬಿಡುಗಡೆ, ಹೀಗೆ ಉತ್ತಮವಾದಂಥ ಫಲಗಳನ್ನು ನಾವು ನಿರೀಕ್ಷಣೆ ಮಾಡ್ಬೋದು. ಅದರಲ್ಲೂ ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನಿಸಿದ್ದೀರಾ ಮೊದಲ 10 ದಿನಗಳು ಅತ್ಯುತ್ತಮವಾಗಿರುತ್ತೆ. ಈ ದಿನಗಳನ್ನು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಉಪಯೋಗಿಸ್ಕೊಳ್ಳಿ. ಹಾಗೆ ಪೂರ್ವಾಷಾಢ ನಕ್ಷತ್ರದವರಿಗೆ 10ರಿಂದ 27 ಅತ್ಯುತ್ತಮವಾದಂಥ ದಿನಗಳಾಗಿದ್ದಾವೆ. ಹಾಗೆ ಯಾರೆಲ್ಲ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದ್ದಾರೆ ಅವರಿಗೆ ಮೊದಲ 10 ದಿವಸ ಉತ್ತಮವಾಗಿರುತ್ತೆ. ಇನ್ನು ಬುಧಗ್ರಹವು 5ರಲ್ಲಿ ಸಂಚಾರ ಮಾಡ್ತಾ ಇದ್ದು ನಂತರ 4ರಲ್ಲಿ ಸಂಚಾರ ಮಾಡುತ್ತೆ. ಅಂದರೆ 9ನೇ ತಾರೀಕಿನ ನಂತರ 5ರಲ್ಲಿ ಸಂಚಾರ ಮಾಡುವಾಗ ಅಂದರೆ ಮೊದಲ 9 ದಿನಗಳು ಅಂತ ಹೇಳ್ತೀವಿ. ಇದರಲ್ಲಿ ಸ್ವಲ್ಪ ನರದೌರ್ಬಲ್ಯ ಉಂಟಾಗುವಂಥ ಅವಕಾಶಗಳಿದ್ದಾವೆ, ಎಚ್ಚರಿಕೆಯಿಂದ ಇರಿ. ಆದರೆ ನಂತರ 4ರಲ್ಲಿ ಸಂಚಾರ ಮಾಡುವಾಗ ಕುಟುಂಬ ವೃದ್ಧಿ, ಧನಲಾಭ ಈ ರೀತಿಯಾದಂಥ ಶುಭ ಫಲಗಳನ್ನೇ ನೋಡಬಹುದು. ಅದರಲ್ಲೂ ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನಿಸಿದರೆ ಅವರಿಗೆ 9ನೇ ತಾರೀಕಿನ ನಂತರ ಉತ್ತಮ ಫಲಗಳಿದ್ದಾವೆ. ಪೂರ್ವಾಷಾಢ ನಕ್ಷತ್ರದವರಿಗೆ ಇಡೀ ತಿಂಗಳು ಪೂರ್ತಿ ಅನುಕೂಲಕರವಾಗಿರುತ್ತೆ. ಆದರೆ ಉತ್ತರಾಷಾಢ ನಕ್ಷತ್ರದವರಿಗೆ 9ರ ನಂತರ ಒಂದು 50% ಶುಭದಾಯಕವಾಗಿರುತ್ತೆ. ಅಂದರೆ ರಾಶಿ ಒಂದೇ ಆದರೂ ನಕ್ಷತ್ರಗಳ ಒಂದು ಬೇರೆ ಬೇರೆ ಇರೋದರಿಂದ ಸ್ವಲ್ಪ ಫಲಗಳಲ್ಲಿ, ದಿನಾಂಕಗಳಲ್ಲಿ ವ್ಯತ್ಯಾಸಗಳುಂಟಾಗುತ್ತೆ. ಇದರ ಜೊತೆ ನಿಮ್ಮ ನಿಮ್ಮ ಜಾತಕದ ದಶಾಭುಕ್ತಿಗಳು ಹಾಗೂ ನಿಮ್ಮ ಜಾತಕದ ಗ್ರಹಸ್ಥಿತಿ ಇದೆಲ್ಲವನ್ನು ಒಂದು ಒಟ್ಟುಗೂಡಿಸಿ ನಾವು ನೋಡಿದಾಗ ಹೆಚ್ಚಿನ ಒಂದು ಫಲದಲ್ಲಿ ನಿಖರತೆಯನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ಶುಕ್ರಗ್ರಹವು 4 ಮತ್ತು 5ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅತ್ಯುತ್ತಮವಾದಂಥ ಫಲಗಳು ಅಂದರೆ ವಿವಾಹ ಕಾರ್ಯಗಳು ನಡೆಯುತ್ತೆ, ಮಂಗಳ ಕಾರ್ಯಗಳು ನಡೆಯುತ್ತೆ, ಭೂಮಿ ಲಾಭ, ವಾಹನ ಲಾಭ, ವಿಶೇಷವಾಗಿ ವಾಹನ ಲಾಭ ಅಂತ ಹೇಳ್ತೇವೆ. ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಜನಿಸಿದರೆ ಮೊದಲ 24 ದಿನಗಳು ಅತ್ಯಂತ ಶುಭದಾಯಕವಾಗಿರುತ್ತೆ. ಅಂದರೆ 1ರಿಂದ 24. ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿರುವಂಥವ್ರಿಗೆ 13ರಿಂದ 30ನೇ ತಾರೀಕು ಶುಭದಾಯಕವಾಗಿದೆ. ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದಂಥ ವ್ಯಕ್ತಿಗಳಿಗೆ ಮೊದಲ 13 ದಿನ ಶುಭದಾಯಕವಾಗಿರುತ್ತೆ. ಇನ್ನು ಪಂಚಮದಲ್ಲಿ ಗುರು ಸಂಚಾರ ಮಾಡ್ತಾ ಇದೆ ಧನಸ್ಸು ರಾಶಿಯವರಿಗೆ. ಇದು ಏಪ್ರಿಲ್ 30ನೇ ತಾರೀಕುವರೆಗೂ ಇರುತ್ತೆ. ಉತ್ತಮವಾದಂಥ ಫಲ, ಸಂತಾನ ಭಾಗ್ಯ ಪ್ರಾಪ್ತಿ, ಪೂರ್ವ ಪುಣ್ಯ ನಿಮಗೆ ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳ್ತೀವಿ. ಅದರಲ್ಲೂ ಮೂಲ ನಕ್ಷತ್ರದವರಿಗೆ ಮೊದಲ 15 ದಿನಗಳು ಅತ್ಯಂತ ಶುಭ. ಪೂರ್ವಾಷಾಢ ನಕ್ಷತ್ರದವರಿಗೆ 16ರಿಂದ 30 ಇದ್ದರೆ, ಉತ್ತರಾಷಾಢ ನಕ್ಷತ್ರದವರಿಗೆ ಮೊದಲ 16 ದಿನಗಳೇನಿದೆ ಅತ್ಯಂತ ಶುಭದಾಯಕವಾಗಿರುತ್ತೆ. ಹಾಗೆ 6ರಲ್ಲಿ ಶನಿ ಸಂಚಾರ ಮಾಡ್ತಾ ಇದೆ. ನೋಡಿ, ಯಾರೆಲ್ಲ ಧನಸ್ಸು ರಾಶಿಯಲ್ಲಿದ್ದಾರೆ ಅವರಿಗೆ ಶನಿ ಬಲ, ಗುರುಬಲ ಎರಡೂ ಇದೆ. ಶನಿಯಿಂದ ಏನಪ್ಪ ಅಂದರೆ ಪರಿವಾರ ವೃದ್ಧಿ ಆಗುತ್ತೆ. ಚತುಷ್ಪಾದ ಪ್ರಾಣಿಗಳಿಂದ ಲಾಭ ಅಂತ ಹೇಳ್ತೀವಿ. ಅಂದರೆ 4 ಕಾಲಿನ ಪ್ರಾಣಿಗಳಿಂದ ಲಾಭ ಉಂಟಾಗುವಂಥದ್ದು. ಅಥವಾ ಯಾರಾದರೂ ಕಾರ್ ಡೀಲಿಂಗ್ ಇದ್ದರೆ, ಅಂದರೆ ಏನು ನೀವು ಕಾರು ತೆಗೆದುಕೊಳ್ಳೋದು ಮಾರೋದು ಅನ್ನೋ ಒಂದು ಬಿಸ್ನೆಸ್ಸಲ್ಲಿದ್ದರೆ ನೀವು ಹೆಚ್ಚು ಲಾಭ ಪಡೀಲಿಕ್ಕೆ ಅವಕಾಶ ಇದೆ.
ಅದರಲ್ಲಿ ಪೂರ್ವಾಷಾಢ ನಕ್ಷತ್ರದವರಿಗೆ ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ. ಹಾಗೆ ರಾಹು 4ರಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕೌಟುಂಬಿಕ ವ್ಯವಹಾರಗಳಲ್ಲಿ ಏರುಪೇರು ಉಂಟಾಗಬಹುದು. ಆ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದರೆ ಯಾರೆಲ್ಲ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದರೆ ಅವರಿಗೆ ಅನುಕೂಲ ಇದೆ. ಹಾಗೆ 10ರಲ್ಲಿ ಕೇತು ಸಂಚಾರ ಮಾಡ್ತಾ ಇರೋದ್ರಿಂದ ಅತ್ಯಂತ ಶುಭದಾಯಕ ಅಂತಲೇ ಹೇಳ್ಬೋದು. ಅಂದರೆ ವಿಘ್ನಗಳು ಬಂದ್ರೂ ಸಹ ಹಣಕಾಸಿನ ತೊಂದರೆ ಏರ್ಪಡೋದಿಲ್ಲ. ಇದಿಷ್ಟು ನಾವು ಧನುಸ್ಸು ರಾಶಿಯವರಿಗೆ ಏಪ್ರಿಲ್ ತಿಂಗಳಲ್ಲಿ ನೋಡುವಂಥ ಒಂದು ಗೋಚಾರ ಫಲ ಆಗಿರುತ್ತೆ.
ಈ ತಿಂಗಳಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ನೋಡಿ, ಗುರುಬಲ, ಶನಿಬಲ ಜೊತೆಗೆ ಶುಕ್ರ ಮತ್ತು ಬುಧರು ಅನುಕೂಲಕರವಾಗಿರೋದ್ರಿಂದ ಅತ್ಯುತ್ತಮ ವಿದ್ಯಾಭ್ಯಾಸದ ಒಂದು ವ್ಯಕ್ತಿಗಳಿಗೆ ಅವರ ಒಂದು ಹೈಯರ್ ಎಜುಕೇಷನ್ಗೆ ಏನಾದರೂ ಪ್ಲ್ಯಾನ್ ಮಾಡ್ತಾ ಇದ್ದರೆ ಈಗ ಪ್ರಯತ್ನ ಮಾಡಲಿ, ಸಕ್ಸಸ್ ಆಗುತ್ತೆ.
ಈ ರಾಶಿಗೆ ಸಂಬಂಧಿಸಿದವರ ವಿವಾಹದ ಯೋಗಾಯೋಗಗಳ ಬಗ್ಗೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಅದೇ ಗುರುಬಲ ಶನಿಬಲ ಇರೋದರಿಂದ ವಿವಾಹ ಮತ್ತು ಮಂಗಳ ಕಾರ್ಯಗಳಿಗೆ ಅತ್ಯಂತ ಶುಭದಾಯಕವಾಗಿದೆ. ಆದಷ್ಟು ಏಪ್ರಿಲ್ 30ರ ಒಳಗಡೆ ನೀವು ಪ್ರಯತ್ನ ಮಾಡಿದ್ರೆ ಹೆಚ್ಚಿನ ಯಶಸ್ಸನ್ನು ಪಡಿತೀರ.
ಈ ರಾಶಿಯವರ ಉದ್ಯೋಗ ಮತ್ತು ವ್ಯವಹಾರಗಳ ಬಗ್ಗೆ ಈ ತಿಂಗಳಲ್ಲಿ ಹೇಗಿರುತ್ತೆ ದಯವಿಟ್ಟು ತಿಳಿಸ್ಕೊಡಿ ಗುರುಗಳೇ.
ಉದ್ಯೋಗ ವ್ಯವಹಾರಗಳು ಅತ್ಯುತ್ತಮವಾಗಿದೆ. ಯಾಕಂದರೆ 30ನೇ ತಾರೀಕುವರೆಗೂ ಗುರುಬಲ ಇದೆ. ಆದರೆ ಶನಿಯೂ ಇದಕ್ಕೆ ಸಪೋರ್ಟಿವ್ ಆಗಿರೋದ್ರಿಂದ ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಅಂದರೆ ಉದ್ಯೋಗ ಬದಲಾವಣೆ ಮಾಡಬೇಕು ಅಂತ ಇದ್ದರೆ ಏಪ್ರಿಲ್ 30ರ ಒಳಗಡೆ ಮಾಡ್ಕೊಳ್ಳಿ, ಅನುಕೂಲ ಆಗುತ್ತೆ.
ಈ ರಾಶಿಯವರ ಕೋರ್ಟು ಕಚೇರಿ ಕೇಸ್ಗಳ ಬಗ್ಗೆ ಏನಾದರೂ ವಿವರಗಳನ್ನು ತಿಳಿಸ್ತೀರಾ ಗುರುಗಳೇ?
ಕುಜಗ್ರಹ ನೋಡಿ, ಮೊದಲ 23 ದಿನಗಳು ಅನುಕೂಲಕರವಾಗಿದ್ದಾವೆ. ಅಂದರೆ 1ರಿಂದ 23 ನಿಮ್ಮ ರಾಶಿಯವರಿಗೆ, ಧನುಸ್ಸು ರಾಶಿನವರಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಳ್ಳುತ್ತೆ. ಕೋರ್ಟು ವ್ಯವಹಾರಗಳಲ್ಲಿ ನಿಮ್ಮ ಪರವಾಗಿ ಜಡ್ಜ್ಮೆಂಟ್ ಬರುವಂಥ ಅವಕಾಶಗಳಿರುತ್ತೆ. ಆದರೆ 23ರ ನಂತರ ಸ್ವಲ್ಪ ಹಿಂಬಡ್ತಿ ಉಂಟಾಗುತ್ತೆ. ಆದ್ದರಿಂದ ಆ ಸಮಯದಲ್ಲಿ ಒಂದು ಸುಬ್ರಹ್ಮಣ್ಯರಿಗೆ ಪಂಚಾಮೃತ ಅಭಿಷೇಕ ಒಂದು ಮಂಗಳವಾರ ಮಾಡಿಸ್ಕೊಳ್ಳಿ, ಅನುಕೂಲ ಆಗುತ್ತೆ.
ಈ ರಾಶಿಯವರ ಶುಭ ದಿನ ಅಶುಭ ದಿನಗಳ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ ದಯವಿಟ್ಟು.
ಶುಭ ದಿನಗಳು ಅಶುಭ ದಿನಗಳು ಅಂತ ನೋಡೋದಾದರೆ ಧನುಸ್ಸು ರಾಶಿನಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಅಂದರೆ ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಅಂತ ಹೇಳ್ತೀವಿ. ಮೂಲ ನಕ್ಷತ್ರದವರಿಗೆ ತಾರಾಬಲ ಚಂದ್ರಬಲ ಇರುವಂಥ ದಿನಗಳು ಯಾವುದೂ ಕಾಣ್ತಾ ಇಲ್ಲ ಈ ತಿಂಗಳಲ್ಲಿ. ಆದ್ದರಿಂದ ನೀವು ನಿಮ್ಮ ಜ್ಯೋತಿಷ್ಯರನ್ನು ನೋಡಿ ಯಾವುದಾದ್ರೂ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳೋದು ಒಳ್ಳೆಯದು. ಅಂದರೆ ತಾರಾಬಲ ಚಂದ್ರಬಲಕ್ಕೆ ಅದಕ್ಕೆ ತಕ್ಕನಾದಂಥ ಪರಿಹಾರಗಳಿರ್ತವೆ, ಮಾಡ್ಕೊಳ್ಳಿ. ಅಂದರೆ ದಾನಗಳಿರುತ್ತೆ. ಹಾಗೆ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿರುವಂಥವರಿಗೆ 1, 5, 11, 21, 15, 28ನೇ ದಿನಾಂಕಗಳು ಶುಭದಾಯಕವಾಗಿದ್ದರೆ, ಉತ್ತರಾಷಾಢ 1ನೇ ಪಾದದವರಿಗೆ 1 ಮತ್ತು 28ನೇ ದಿನಾಂಕಗಳು ಶುಭದಾಯಕವಾಗಿರುತ್ತೆ. ಹಾಗೆ ಅಶುಭ ದಿನಗಳನ್ನು ನೋಡೋದಾದರೆ ಚಂದ್ರಾಷ್ಟಮದ ದಿನಗಳು ಅಂತ ಹೇಳ್ತೀವಿ. ಧನುಸ್ಸು ರಾಶಿಯವರಿಗೆ ಈ ತಿಂಗಳ 16 ಮತ್ತು 17ನೇ ದಿನಾಂಕಗಳು ಅಶುಭ ದಿನಗಳಾಗಿದೆ. ಅದನ್ನು ವರ್ಜ್ಯ ಮಾಡೋದು ಸೂಕ್ತ.
ಈ ತಿಂಗಳಲ್ಲಿ ಈ ರಾಶಿಯವರು ಮಾಡಿಕೊಳ್ಬೇಕಾದಂತಹ ಪರಿಹಾರದ ಕ್ರಮಗಳೇನು ದಯವಿಟ್ಟು ತಿಳಿಸ್ತೀರಾ ಗುರುಗಳೇ?
ಧನುಸ್ಸು ರಾಶಿಯವರಿಗೆ ಗುರುಬಲ ಶನಿಬಲ ಇರೋದ್ರಿಂದ ಅಲ್ಲಿ ಅನುಕೂಲಗಳು ಜಾಸ್ತಿ ಇದೆ. ಆದ್ರೂ ಸಹ ರಾಹು ಕೇತುಗಳ ಒಂದು ಫಲಗಳು ಅಷ್ಟೊಂದು ಉತ್ತಮವಾಗಿಲ್ಲ. ಅದರಿಂದ ರಾಹು ಕೇತುಗಳ ಪ್ರೀತ್ಯರ್ಥವಾಗಿ ಒಂದು ನಾಗಪೂಜೆ, ಒಂದು ಮಂಗಳವಾರ ಅಥವಾ ಶನಿವಾರ ಯಾವುದಾದರೂ ದೇವಸ್ಥಾನಗಳಲ್ಲಿ ನಾಗರ ಕಲ್ಲಿರೋ ಕಡೆ ಒಂದು ಅಭಿಷೇಕ ಅಥವಾ ಒಂದು ಪೂಜೆಯನ್ನು ಮಾಡಿಸ್ಕೊಳ್ಳಿ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಜೊತೆಗೆ ರವಿಯ ಒಂದು ಅನುಗ್ರಹಕ್ಕಾಗಿ ಒಂದು ರುದ್ರಾಭಿಷೇಕ ಒಂದು ಭಾನುವಾರ ಶಿವಾಲಯದಲ್ಲಿ ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ರಾಶ್ಯಾಧಿಪತಿಯಾದಂಥ ಗುರುವಿನ ಮಂತ್ರ ಓಂ ಬೃಂ ಬೃಹಸ್ಪತಿಯೇ ನಮಃ, ಇದನ್ನು ಪ್ರತಿ ದಿನ 108 ಬಾರಿ ಜಪ ಮಾಡ್ತಾ ಬನ್ನಿ, ಹೆಚ್ಚಿನ ಅನುಕೂಲ ಪ್ರಾಪ್ತಿಯಾಗುತ್ತೆ.
ಈ ರಾಶಿಯವರಿಗೆ ಈ ತಿಂಗಳಲ್ಲಿ ಒಟ್ಟಾರೆ ಎಷ್ಟು ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿ ಕೇಳ್ಬೋದಾ ಗುರುಗಳೇ?
ಧನುಸ್ಸು ರಾಶಿಯವರಿಗೆ ಗುರುಬಲ, ಶನಿಬಲ, ಶುಕ್ರನ ಬಲವು ಹೊಂದಿರೋದ್ರಿಂದ 80ರಿಂದ 85% ಶುಭದಾಯಕವಾಗಿದೆ.
ಇತರೆ ವಿಷಯಗಳು ಅಥವಾ ವಿಶೇಷಗಳು ಏನಾದರೂ ಇದ್ದರೆ ದಯವಿಟ್ಟು ತಿಳಿಸಿ ಗುರುಗಳೇ.
ನೋಡಿ, ಇದು ಯಾಕಂದರೆ ಯುಗಾದಿ ಹಬ್ಬ ಪ್ರಾರಂಭ ಆಗ್ತಾ ಇದೆ. ಏಪ್ರಿಲ್ 9ರಿಂದ ಹೊಸ ವರ್ಷ, ಕ್ರೋಧಿನಾಮ ಸಂವತ್ಸರ ಅಂತ ಹೇಳ್ತೇವೆ. ಏಪ್ರಿಲ್ 8ರಂದು ಯುಗಾದಿ ಅಮಾವಾಸ್ಯೆ ಇರುತ್ತೆ. 9ನೇ ತಾರೀಕು ಯುಗಾದಿ ಕ್ರೋಧಿನಾಮ ಸಂವತ್ಸರ ಪ್ರಾರಂಭ ಆಗುತ್ತೆ. ಹಾಗೆ 17ನೇ ತಾರೀಕು ಶ್ರೀರಾಮನವಮಿ ಇದೆ. 14ರಂದು ಸೌರಮಾನ ಯುಗಾದಿ ಅಂತೇಳಿ, ಅಂದರೆ ನಾವು ಚಾಂದ್ರಮಾನ ಯುಗಾದಿ 9ನೇ ತಾರೀಕು ಪ್ರಾರಂಭ ಆದರೆ ಸೌರಮಾನ ಯುಗಾದಿ 14ನೇ ತಾರೀಕು ಪ್ರಾರಂಭ ಆಗುತ್ತೆ. ಇದು ಸಾಕಷ್ಟು ನಮ್ಮ ಆಂಧ್ರ ಮತ್ತು ತಮಿಳುನಾಡಲ್ಲಿ ಹೆಚ್ಚಿಗೆ ಆಚರಣೆ ಮಾಡ್ತಾರೆ. ಹಾಗೆ ಮಹಾವೀರ ಜಯಂತಿ 21ನೇ ತಾರೀಕಿದ್ದು, 23ರಂದು ನಮ್ಮ ಬೆಂಗಳೂರಿನ ವಿಶೇಷ ಆದಂಥ ಬೆಂಗಳೂರು ಕರಗ ಇರುತ್ತೆ 23ನೇ ತಾರೀಕು. ಹಾಗೆ 27ನೇ ತಾರೀಕು ಸಂಕಷ್ಟಹರ ಚೌತಿ ಇದೆ. ಇದು ಈ ತಿಂಗಳ ವಿಶೇಷ.
ನಮಸ್ಕಾರ ಸರ್.
ನಮಸ್ಕಾರ.